ಪ್ರೀತಿಯಿಂದ ಎಲ್ರ ಕರಿಯೋದೆ ಅಮ್ಮೋ ಅಮ್ಮು ಅಂತ ಹೇಳಿ ಸೊ ಅಲ್ಲಿ ಹೆಸರಲ್ಲೇ ಟೈಟಲ್ ಬಂದಿದೆ ಗೊತ್ತಿಲ್ಲ ಫಸ್ಟ್ ಸಿನಿಮಾದಲ್ಲಿ ಅಷ್ಟೇ ಜ್ಯೋತಿ ಅಂತ ಇತ್ತು ಆಗಿ ಅದು ನನ್ನ ಎಂಟಿ ಹೆಸರಾಗಿತ್ತು ಅದ್ರ ಜೊತೆನಲ್ಲಿ ಮಹೇಶ್ ಬಾಬು ಸರ್ ಜೊತೆ ನಾನು ಬಹಳಷ್ಟು ವರ್ಷಗಳ ಹಿಂದೆನೆ ಒಂದು ಸಿನಿಮಾ ಮಾಡಬೇಕಾಗಿತ್ತು ಆದ್ರೆ ಅವಕಾಶ ನನಗೆ ಸಿಕ್ಕಿರಲಿಲ್ಲ ಅದೃಶ್ಯವು ನನ್ನ ಮಗಳಿಗೆ ಸಿಕ್ಕಿದೆ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನನ್ನ ಮಗು ನಿಮ್ಮಿಂದ ಸಾಕಷ್ಟು ಕಲಿಯುವಂಥದ್ದು ದೇವರ ಕಲಿಸ್ಕೊಡಿ ಏನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ತಿದ್ದಿ ಒಳ್ಳೆ ಅದ್ಭುತ ಕಲಾವಿದನಾಗಿ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ನನ್ನ ಗೆಳೆಯ ವಿಜಿ ಹೊಸಬರಿಗೆ ತುಂಬ ಅವನ ಅವಕಾಶಗಳು ಕೊಡೋದನ್ನು ಅವನ ತೀರ ಅವನ ಮನೆಯಲ್ಲಿದ್ದು ಸಾಕಷ್ಟು ಸರಿ ನಾನು ನೋಡಿದ್ದೀನಿ ಸೊ ಹಿಂಗೆ ಡಿಸ್ಕಷನ್ ಅಂತ ಬಂದಾಗ ಬೇಡ ಬೇಡ ತುಂಬಾ ಚೆನ್ನಾಗಿರೋ ಅಂದ್ರೆ ಆಲ್ರೆಡಿ ಇವ್ರು ಇಂಡಸ್ಟ್ರಿ ಸೆಟಲ್ ಮಾಡಿದಾರಣ ಯಾರೋ ಏನ್ ಇಲ್ದಿರೋ ಅಂತ ಹುಡುಗರಿಗೆ ಏನಾದ್ರು ಮಾಡೋಣ ಅಂತ ಹೇಳಿ ಸ್ಲಮ್ಗೆ ಅವನೇ ಹುಡ್ಕೊಂಡೋಗ್ಬಿಡ್ತಾನೆ ಈ ಪ್ರತಿಭೆಗಳು ಅವ್ರ ಮನೆಗೆ ಹುಡ್ಕೊಂಡ್ ಬರಕ್ ಬೇಕಾಗಿಲ್ಲ ಅವನೇ ಹೋಗ್ತಾನೆ ಸ್ಲಮ್ಗೆ ಬಾರ ಅವರೋ ಚೆನ್ನಾಗಿ ಆಡಳ್ತಾನಂತ ಇದು ಮಾಡ್ತಾನಂತೆ ಬಾಡ ಇಲ್ಲಿ ಅಂತ ಕರೆದು ನಾನೇ ನೋಡಿದಿನಿ ಅರ್ಜುನ್ ಜೊನಿ ಅವ್ರ್ದಲ್ಲಿ ಕೂರಿಸ್ಕೊಂಡು ಅರ್ಜುನ್ ಹಿಂಗೆ ಸ್ಲಮ್ ಅಲ್ಲಿ ಒಂದ್ ಹುಡುಗ ಇದ್ದಾನೆ ಸಕ್ಕದಾಗ್ ಆಡ್ತಾನೆ ಇನ್ನೊಂದ್ಸರಿ ಕೇಳು ಅಂತೇಳಿ ಕರೆಸಿ ಅವ್ರ ಮುಂದೆ ಕೂರಿಸಿ ಹಾಡು ಆಡಿಸಿರೋದನ್ನ ನಾನು ನೋಡಿದ್ದೀನಿ ಈಗ ಭೀಮಾದಲ್ಲಿ ನೋಡಿರ್ಬೋದು ನೀವು ಸಲಗದಲ್ಲಿ ನೋಡಿರ್ಬೋದು ಏನು ಅಷ್ಟು ಪ್ರತಿಭೆಗಳನ್ನ ಯುಟಿಲೈಸ್ ಮಾಡ್ಕೊಂಡಿದ್ದಾನೆ ಯೂಸ್ ಮಾಡ್ಕೊಂಡಿದ್ದಾನೆ ಅವ್ರನ್ನ ನಾವು ಕನ್ನಡಿ ಹಾಕೊಂಡು ದುರ್ಬೀನ್ ಹಾಕೊಂಡು ನೋಡಿದ್ರು ಎಲ್ಲೂ ಹುಡ್ಕೋದಕ್ಕಾಗಲ್ಲ ಅಂತ ಪ್ರತಿಭೆಗಳನ್ನ ಅವ್ನು ಏನು ಇಲ್ದಿರೋ ಸೀರೋ ಸ್ಕ್ರಾಚ್ ಇಂದ ಕರ್ಕೊಂಡ್ಬಂದು ಆನ್ ಸ್ಕ್ರೀನ್ ಅಲ್ಲಿ ತೋರಿಸಿ ಅವ್ರ ತಂದೆ ತಾಯಿ ಇರ್ಬೋದು ಸ್ನೇಹಿತರಿರ್ಬೋದು ಎಲ್ಲರೂ ಸಹ ಒಂದು ಆನಂದ ವಾಶ್ವ ತುಂಬದಲ್ಲಿ ಅವನು ಹೇಳಿ ಮಾಡಿಸಿದಂತ ಗೆಳೆಯ ಯಾವಾಗಲೂ ಚಿನ್ನ ಸಿಗೋದು ಅಂತ ಜಾಗದಲ್ಲಿ ಇರೋ ಜಾಗದಲ್ಲಿ ಚಿನ್ನ ಸಿಗೋದು ಸೊ ಹಂಗಾಗಿ ನಾನು ಅಲ್ಲಿ ಹುಡ್ಕೊಂಡು ಹೋಗ್ತೀನಿ ಸೊ ಏನಂದ್ರೆ ಕಾರಣ ಅವನು ಬಂದಿರೋಂಥ ರೀತಿ ಅವನು ಕಷ್ಟಪಟ್ಟು ಬಂದಂಥ ರೀತಿ ಸೊ ಯಾರು ಅವಕಾಶಗಳು ಕೊಡ್ತಾ ಇದ್ದಾಗ ಆಸ್ತಿ ಅವನೇ ಮಾರ್ಕೊಂಡು ಅವ್ರ ತಂದೆ ಎದೇ ಮೇಲೆ ಕುತ್ಕೊಂಡು ಸಿನಿಮಾ ಮಾಡಿ ನನ್ನನ್ನು ನಾನೇ ರೂಪಿಸ್ಕೋತೀನಿ ಅಂತ ಬಂದಂತ ಗೆಳೆಯ ಆ ಸಿನಿಮಾದಲ್ಲೂ ನೀವು ನೋಡಿರ್ಬೋದು ಅವನೇ ಅಲ್ಲಿರೋ ಟೈಮಲ್ಲಿ ಅವ್ನ ಸುತ್ತ ಇರೋ ಅಷ್ಟು ಜನ ಹುಡುಗರು ಇವನಿಗಿಂತ ಸೀಟ್ಲಿಂದ ಕರಿದ್ರು ಅವ್ರೂ ಕರ್ಕೊಂಡ್ಬಂದ ಜೊತೆ ಜೊತೆಯಲ್ಲಿ ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ ಅಂತ ಅದೇ ಒಂದು ಪ್ಲಸ್ ಪಾಯಿಂಟ್ ಅವನಿದ್ರು ಮಿದ್ರು ಏನೇ ಆದ್ರೂ ಏನೇ ಹೋದ್ರೂ ಅವನು ಸಲಗ ಅವನು ಮೈ ಮೇಲ್ರ ಕೆಸರನ್ನೆಲ್ಲ ಕೊಡುಕೊಂಡು ಯಾವಾಗಾದ್ರೂ ಎದ್ದು ಬರ್ತಾನೆ ಇರ್ತಾನೆ ಏ ನಾನು ಯಾವತ್ತಿದ್ರು ಕಿಂಗೆ ಕಣ ಅಂತ ಅದೊಂದು ಪ್ಲಸ್ ಪಾಯಿಂಟ್ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ ಸೊ ಇವತ್ತು ನನ್ನ ಮಗಳ ಸಿನಿಮಾಗೆ ಟೈಟಲ್ ಲಾಂಚ್ ಮಾಡಿದಾನೆ ಆಶೀರ್ವಾದ ಮಾಡಿದಾನೆ ಅವನ ಹೆಸರಲ್ಲೇ ವಿಜಯ ಅಂತ ಇರೋದ್ರಿಂದ ಎಂಟೈರ್ ಟೀಮ್ಗೆ ದಿಗ್ವಿಜಯ ಸಿಗುತ್ತೆ ಅಂತ ನಾನು ಹಾರಿಸ್ತೀನಿ ಅಂಡ್ ರಕ್ಷಿತ್ ಸ್ಮೈಲ್ ಗುರು ಅಂತ ಹೆಸರಲ್ಲಿರ್ತೀವಿ ಯಾವಾಗ ಸ್ಮೈಲ್ ಮಾಡ್ತಾನೆ ಇರ್ತಾರೆ ಸೊ ನಿಮ್ದು ಸಹ ನಮಗೆ ಬ್ಯಾಕ್ಗ್ರೌಂಡ್ ಗೊತ್ತಿರಲಿಲ್ಲ ಈಗ ಕೇಳಿ ಗೊತ್ತಾಯಿತು ನೀವೇ ಕಥೆ ಮಾಡಿದಿರ ತುಂಬ ಖುಷಿಯಾದಂಥ ವಿಚಾರ ನಮ್ಗೆಲ್ಲ ಅವಕಾಶಗಳು ಇರಲಿಲ್ಲ ಆ ಟೈಮಲ್ಲಿ ನಾವೇನೋ ಕಥೆಗಳು ಮಾಡ್ಕೊಳ್ತೀನಿ ಅಂದ್ರೆ ನಮ್ಮನ್ನ ಯಾರು ಕೇಳೋರೇ ಹೇಳ್ತಾರೆ ನಮ್ಗೆ ಏನೋ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಇರೋದು ಆ ಸಿಕ್ಕಿರೋ ಅವಕಾಶ ನಾವು ಆಕ್ಟಿಂಗಲ್ಲಿ ಆಗಿರ್ಬೋದು ಮತ್ತೆಂದ್ರೆ ನಮ್ಗೆ ಯಾವ್ದೊ ಒಂದು ಅವಕಾಶ ಸಿಕ್ಕಿದ್ರೆ ಸಾಕಪ್ಪ ಅಂತ ಆಕ್ಟ್ ಮಾಡ್ತಾ ಇದ್ವಿ ಬಟ್ ಇವತ್ತಿನ ಜನ್ರೇಷನ್ ಬಗ್ಗೆ ಬಹಳಷ್ಟು ಹೆಮ್ಮೆ ಅನ್ಸುತ್ತೆ ನೀವೇ ಕಥೆ ಬರ್ತೀರಾ ನೀವೇ ಪ್ರೊಡ್ಯೂಸರ್ನ ಹುಡುಕ್ತೀರಾ ನೀವೇನು ಶಾರ್ಟ್ ಫಿಲ್ಮ್ ಮಾಡ್ಕೋತೀರ ಅದನ್ನ ತಮ್ಮ ನೀವು ಇಂಡಸ್ಟ್ರಿಗೆ ಬರೋದಕ್ಕೆ ಮುಂಚೆ ನಿಮ್ಮನ್ನ ಪ್ರೂವ್ ಮಾಡಿಕೊಂಡು ಸ್ಮಾಲ್ ಸ್ಕ್ರೀನಲ್ಲಿ ಆಮೇಲೆ ಬೆಳ್ಳಿ ಬರ್ದ ಮೇಲೆ ಬರ್ತೀರ ಅದು ಬಿಗ್ಸ್ಟ್ ಸ್ಟ್ರೆಂತ್ ಅದ ಆ್ಯಕ್ಚುಲಿ ಸೊ ಒಳ್ಳೇದಾಗ್ಲಿ ರಕ್ಷಿತ್ ನಿಮ್ಗೆ ಮತ್ತು ಪ್ರೊಡ್ಯೂಸರ್ ಅನುರಾಗ್ ಅವ್ರಿಗೆ ಮಿಥುನ್ ಅವ್ರಿಗೆ ನಮ್ಮ ಚೇತು ಚೇತುಗೆ ಆ್ಯಂಡ್ ಎಂಟೈರ್ ಟೀಮ್ಗೆ ಎಲ್ಲ ಒಳ್ಳೇದಾಗಲಿ ಅಂಡ ಕಾವ್ಯ ಶಿ ಇಸ್ ವೆರಿ ಗುಡ್ ಫ್ರೆಂಡ್ ಆಫ್ ಮೈನ್ ತುಂಬ ವರ್ಷಗಳಿಂದ ಸಾಕಷ್ಟು ಇಂಟ್ರಿವಗಳ್ನ ಮಾಡಿದಾರೆ ಬಹಳಷ್ಟು ಖುಷಿ ಆಗೋತಾರೆ ಇವತ್ತು ಅವ್ರ ಮಗಳು ಸಹ ಈ ಸಿನಿಮಾದಲ್ಲಿ ಲಾಂಚ್ ಆಗ್ತಿದ್ದಾರೆ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಯು ಲುಕಿಂಗ್ ಅಮೇಸಿಂಗ್ ವೆರಿ ಗುಡ್ ಗಾರ್ಜಿಯಸ್ ಫಾರ್ ಯುವರ್ ಗಾರ್ಜಿಯಸ್ ಸೊ ನಿಮಗೂ ಸಹ ಬಹಳ ಬಂಗಾರ ಆಗಲಿ ಅಂತ ಹಾರೈಸ್ತೀನಿ ಎಲ್ಲ ಒಳ್ಳೇದಾಗಲಿ ನಮ್ಮೆಲ್ಲರ ಒಂದು ಗುಡ್ ವಿಶಸ್ ಸಪೋರ್ಟ್ ಎನಿ ಟೈಮ್ ನಿನ್ ಮೇಲೆ ಇರುತ್ತೆ ಹಾಗೂ ಕನ್ನಡ ಇಂಡಸ್ಟ್ರಿ ಅಷ್ಟೇ ಇಲ್ಲ ಇಡೀ ಭಾರತ ಚಿತ್ರರಂಗದಲ್ಲಿ ತುಂಬಾ ದೊಡ್ಡ ಸ್ಟಾರ್ ಆಗಿ ಮಿಂಚು ಅಂತ ಆಶೀರ್ವಾದ ಮಾಡ್ತೀನಿ ನಾನು ಹಾಗಾಗಿ ನಾವು ಬರೀ ನಮ್ಮನೆ ಮಕ್ಕಳನ್ನ ಆಶೀರ್ವಾದ ಮಾಡ್ತಾ ಇದ್ದೀವಿ ತುಂಬ ಎಲ್ಲ ಭರತನಾಟ್ಯ ಡ್ರೆಸ್ ಹಾಕೊಂಡು ಕೂತಿವಿ ಹೆಣ್ಮಕ್ಳು ನೀವು ಅಷ್ಟೇನೆ ನಿಮಗೂ ಅವಕಾಶ ದಯಮಾಡಿ ಇದ್ರೆ ನಮ್ಗೆ ಹೇಳಿ ಖಂಡಿತ ಅವಕಾಶ ಕೊಡ್ತೀವಮ್ಮ ಇದು ಯಾರು ನಾವಾಗೆ ಆಡಬೇಕು ಅಂತ ಕಂಡಿಲ್ಲ ಆಯ್ತಾ ನಾನು ಅಬ್ಸರ್ವ್ ಮಾಡಿದೆ ಹಂಗಾಗಿ ಹರ್ಟ್ ಮಾಡ್ಕೋಬೇಡಿ ನಿಮ್ಮಲ್ಲೂ ಆ್ಯಕ್ಟ್ ಮಾಡಂಗಿದ್ರೆ ನಾವು ಆ್ಯಕ್ಟ್ ಮಾಡಿಸ್ತೀವಿ ಏನಂದ್ರೆ ಈಗ ವಿಜಯ್ ಮಕ್ಕಳು ಸಹ ಹೀರೋಯಿನ್ ಆಗಿ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ ಸೊ ಒಳ್ಳೇದಾಗ್ಲಿ ನಿಮ್ಮ ಆಶೀರ್ವಾದ ಇರಲಿ ಅಂತ ನಾನು ಹಾರೈಸ್ತೀನಿ ಆಮೇಲೆ ನನ್ನ ಮಗಳು ಇಂಡಸ್ಟ್ರಿಗೆ ಬರಬೇಕಾದ್ರೆ ಕೆಲವೊಂದು ಕಡೆ ಬಂತು ನೆಪೋಟಿಸಮ್ ಇದು ನಿಮ್ಮ ನಿಮ್ಮ ಮಕ್ಕಳನ್ನ ನೀವೇ ಬೂಸ್ಟ್ ಮಾಡ್ತೀರಂತ ದೇವರಾನೆ ಹೇಳ್ತೀನಿ ವೇದಿಕೆ ಮೇಲೆ ನಿಂತ್ಕೊಂಡು ನಾನು ಯಾವುದೇ ಪ್ರೊಡ್ಯೂಸರ್ಗಾಗಲಿ ಯಾವುದೇ ಡೈರೆಕ್ಟರ್ಗಾಗಲಿ ಫೋನ್ ಮಾಡಿ ಸರ್ ನನ್ನ ಮಗಳನ್ನ ಹೀರೋಯಿನ್ ಹಾಕ್ಕೊಳ್ಳಿ ನನ್ನ ಒಂದು ಅವಕಾಶ ಕೊಡಿ ಅಂತ ನಮ್ಮ ದೇವರಾನೆಗೂ ಹೇಳಿದೆ ಅವರೇ ಅವ್ರ ಟ್ಯಾಲೆಂಟನ್ನು ನೋಡಿ ಬಂದು ಕರ್ಕೊಂಡೋಗಿ ಮಾಡಿಸಿದ್ದು ಆಮೇಲೆ ಮಾಧ್ಯಮದವರು ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ ಸಿ ಏನೂ ಬ್ಯಾಕ್ಗ್ರೌಂಡ್ ಇದ್ದೀರಾ ಬಂದಂತ ನಾನು ವಿಜಯ್ ಆದರೆ ಅಲ್ಲಿ ಒಂದು ಕ್ಷಮೆ ಅಂತ ಅನ್ನೋದು ಬಿಡ ಏನೋ ಹೊಸ ಹುಡುಗರು ಬಂದವರು ಒಂದು ಸಿನಿಮಾದಲ್ಲಿ ತಪ್ಪು ಮಾಡ್ತಾರೆ ನೆಕ್ಸ್ಟ್ ಸಿನಿಮಾದಲ್ಲಿ ತಿದ್ಕೋತಾರೆ ಅಂತ ಸರ್ ನಮ್ಮ ಮಕ್ಳಿಗೆ ಅವಕಾಶ ದೇವರಾನೇ ಇರೋಲ್ಲ ಸರ್ ಬರೋರೆಲ್ಲಾನು ತುಂಬ ವಿಮರ್ಶಾತ್ಮಕವಾಗೇ ನೋಡೋದಕ್ಕೆ ಬರ್ತಾರೆ ಹೊರತು ನಮ್ಮ ಮಕ್ಕಳನ್ನ ಇನ್ನೊಂದು ಏನೋ ಈ ಸಿನಿಮಾ ಪರವಾಗಿಲ್ಲ ತಪ್ಪು ಮಾಡೋದು ನೆಕ್ಸ್ಟ್ ಸಿನ್ಮಾ ಅನ್ನೋ ಚಾನ್ಸ್ ಇರಲ್ಲ ಸರ್ ಯಾಕಂದ್ರೆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ ನನ್ನ ಮಕ್ಕಳಾಗ್ಲಿ ವಿಜಯ್ ಮಕ್ಕಳಾಗ್ಲಿ ನಿಮ್ಮ ಮಕ್ಕಳಾಗ್ಲಿ ಅಲ್ಲಿ ಟ್ಯಾಲೆಂಟ್ ಒಂದೇ ಮಾತಾಡೋದು ಇನ್ನೇನೋ ಮಾತಾಡೋದು ಆ ಟ್ಯಾಲೆಂಟ್ ನೋಡಿ ಅವ್ರನ್ನ ಕರ್ಕೊಂಡು ಬೆಳೆಸಿದ್ದಾರೆ ಹೊರತು ಅಂಡ್ ನೀವೆಲ್ಲರೂ ಸಹ ಸಪೋರ್ಟ್ ಮಾಡಿ ತುಂಬ ದೊಡ್ಡ ಮನಸ್ಸಿಂದ ಆಶೀರ್ವಾದ ಮಾಡಿ ಆ ಮನೆಯವಳು ಫಸ್ಟ್ ಮೂವಿಗೆ ಫಿಲ್ಮ್ ಫೇರ್ ಅವಾರ್ಡು ಸಹ ಅದೆಲ್ಲನೂ ನಿಮ್ಮ ಆಶೀರ್ವಾದದಿಂದ ಅಷ್ಟೇ ಸಾಧ್ಯ ಆಗಿತ್ತು ಸೊ ಹೀಗೆ ನಿಮ್ಮಲ್ಲೂ ಸಾಕಷ್ಟು ಪ್ರತಿಭೆಗಳು ಬರಲಿ ಸೊ ವಿಜಯ್ ಮಕ್ಕಳು ಈಗ ಹೀರೋಯಿನ್ಗಳಾಗಿ ಎಂಟ್ರಿ ಆಗ್ತಾ ಇದಾರೆ ನಿಮ್ಮ ಒಂದು ಪ್ರೀತಿ ಆಶೀರ್ವಾದ ಒಂದು ಹಿಡಿ ಹೆಚ್ಚಾಗಿರಲಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ ಎಲ್ಲ ಇಂಡಸ್ಟ್ರಿನ ಬೆಳೆಸಲಿ ಚೆನ್ನಾಗಿ ಉಳಿಸ್ಲಿ ನಾವು ಏನೇನು ಕಷ್ಟ ಪಡ್ಕೊಂಡು ನಮಗಿಂತ ನಮ್ಮ ಮಕ್ಕಳು ತುಂಬಾ ಬುದ್ಧಿವಂತರು ಟ್ಯಾಲೆಂಟ್ಗಳು ಅವ್ರಿಗೆ ಬೇಕಾಗಿರೋದಂದ್ರೆ ನಿಮ್ಮ ತುಂಬ ಹೃದಯದ ಆಶೀರ್ವಾದ ಅಂತ ಹೇಳೋದಿಕ್ಕೆ ಇಷ್ಟಪಡ್ತೀನಿ ಖಂಡಿತ ತುಂಬಾ ಆಸೆ ಇದೆ ಇವತ್ತಿಗ ಅವ್ರಲ್ಲ ಸೊಂಬೆಗಾರಿಗೆಲ್ಲ ಸೇರಿ ಒಂದೇನಾಗ ಖಂಡಿತ ಸರ್ ನಾವು ಕನ್ನಡಿಗರೆಲ್ಲರೂ ಕಾಯ್ತಾ ಇರ್ತೀವಿ ನೆಕ್ಸ್ಟ್ ಆ ಸಿನಿಮಾಗೂ ಕೂಡ ಈಗ ನೀವು ಇಲ್ಲೇ ಇರಬೇಕು ನಮ್ಮ ಚಿತ್ರತಂಡದ ಪರವಾಗಿ ಒಂದು ನೆನಪಿನ ಕಾಯಿಲೆ